ಅಧ್ಯಕ್ಷರೇ, ಮೊನ್ನೆ ನೀವೊಂದು ನಿರ್ಣಯ ಮಾಡಿದ್ರಿ, ನಮ್ಮ ಕರ ನಮ್ಮ. ಇವತ್ತು ಸಹ ಈ ಸದನದಲ್ಲಿ ಈ ಘಟನೆಯನ್ನ ಖಂಡಿಸಿ ಸರ್ವಾನುಮತದಿಂದ ಇನ್ನು ಮೇಲೆ ಕರ್ನಾಟಕದಲ್ಲಿ ನಾ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ, ಇಂಥ ದೇಶದ್ರೋಹಿಗಳಿಗೆ, ದೇಶದ ಬಗ್ಗೆ ಮಾತನಾಡುವಂತವ್ರು ಬೇರೆ ದೇಶವನ್ನ ಜೈಕಾರ ಹಾಕೋತರನ್ನು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಯಾವುದೇ ರೀತಿಯಲ್ಲಿ ಅವಕಾಶ ಕೊಡುವ, ಅದನ್ನು ಸಮರ್ಥನೆ ಮಾಡ್ಕೊಂತದ್ದು ಯಾವುದೇ ಸಂದರ್ಭದಲ್ಲಿ ನಾ ಮಾನ್ಯ ಎಲ್ಲಾ ಶಾಸಕರ ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಇದು ಸಮರ್ಥನೆ ಮಾಡ್ಕೋದಲ್ಲ. ನೀವು ಹಿಂಗ್ ಸಮರ್ಥನೆ ಮಾಡ್ಕೋತ ಬಂದೇ ಲೋಕಸಭೆಯಲ್ಲಿ ವಿರೋಧ ಪಕ್ಷ ನಾಯಕ ಸ್ಥಾನಕ್ಕೂ ಅನರ್ಹರಾಗಿದ್ದೀರಿ.
ಆಯ್ತು, ರಾಜ್ಯಕ್ಕೆ ಬಿಟ್ಟು ಬಿಡಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ನೀವು ಅಸ್ತಿತ್ವನೇ ಈ ದೇಶದಲ್ಲಿ ಉಳಿದಿಲ್ಲ.
ವಿತೌಟ್ ಪೊಲಿಟಿಕ್ಸ್ ಮಾತಾಡಿ.
ನಿಮ್ದು ಎಲ್ಲಾನು ಈ ದೇಶದಲ್ಲಿ ನಾಶ ಆಗ್ತದೆ.
National interest and state interest ಮಾತ್ರ.
ಕಾಂಗ್ರೆಸ್ ಇವತ್ತು ಒಂದ್ ರೀತಿ ಪಾಕಿಸ್ತಾನ ಏಜೆಂಟರಾಗಿ, ಪಾಕಿಸ್ತಾನ ದೇಶದ ಒಂದು ಮುಖವಾಣಿಯಾಗಿ ಕಾಂಗ್ರೆಸ್ ಇವತ್ತು ದೇಶದ ಕೆಲಸ ಮಾಡ್ತಾ ಇದೆ.
ಈಗ ನೋಡಿ, ನೀವು ಡೈವರ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ರೀತಿ ಮಾತಾಡಿದ್ರೆ ಆಗುದಿಲ್ಲ.
ಈ ಈ ಅಪರಾಧಿಗಳನ್ನ ಬಂಧಿಸಬೇಕು, ಇವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು.
ನೀವು ನಿಮ್ಮ ಟಾರ್ಗೆಟ್ ಯಾರು ಯಾರು ಅಂತ ಆಲೋಚನೆ ಮಾಡಿ.
ಸಿಂದಗಿ ಸಿಂದಗಿಯಾಗ ಯಾರು
ರಾಜಕೀಯವನ್ನು
ಮುಖ್ಯಮಂತ್ರಿಗಳು
ಮಾಡಿದ್ರು?
ಬೆಳೆಸಲಿಕ್ಕೆ ಹೋಗ್ಬೇಡಿ.
ಇದು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ನಾನು ಆಗ್ರಹ
ನರೇಂದ್ರ ಸ್ವಾಮಿ,
ಅಲ್ಲ,
ಮಾಡ್ತೇನೆ.
ನರೇಂದ್ರ ಸ್ವಾಮಿ ಅವರು,
ಸಿಂದಗಿಯಲ್ಲಿ ಯಾರು ಹಾಕಿದ್ರಿ ಬಸರು?
ನರೇಂದ್ರ ಸ್ವಾಮಿ.
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಕೇಳಿ, ಸಿಂದಗಿಯಲ್ಲಿ ಜೆಂಡಾ ಹಾರಿಸಿದ್ರು. ಪಾಕಿಸ್ತಾನ್ ಜೆಂಡಾ ಹಾರಿಸಿ, ಪಾಕಿಸ್ತಾನ್ ಜೆಂಡಾ ಹಾರಿಸಿ ಇವತ್ತು ಏನ್ ಹೇಳಿದ್ರು? ಮುಸಲ್ಮಾನರು ಮಾಡಿದ್ದಾರೆ ಅಂತ ಗಲಾಟೆ ಮಾಡಿದ್ರು. ಎನ್ಕ್ವೈರಿ ಆಯ್ತು, ಪೊಲೀಸ್ ಕೈ ಸಿಕ್ಕಂದ್ರು. ಯಾರವರು ಗೊತ್ತಿಲ್ವಾ ಬಸನಗೌಡ್ರ ನಮ್ಗೆ? ಯಾರವ್ರು ನಿಮ್ಗೆ ಗೊತ್ತಿಲ್ವಾ?
ಕಾಂಗ್ರೆಸ್ ಏನ್ ಮಾಡಿದ್ರಿ ಅವಾಗ?
ಹೆಸರು ಕೊಡ್ಲೆ. ಯಾರು ಯಾರ್ದು ಷಡ್ಯಂತ್ರ ಮಾಡೋದ್ ನೀವು, ತೋರ್ಸೋದು ಮುಸಲ್ಮಾನರನ್ನ.
ಕಾಂಗ್ರೆಸ್ನವ್ರು ಏನ್ ಮಾಡಿದ್ರಿ? ನಾ ನಾ ಹೋರಾಟ ಮಾಡಿದ್ದೀನಿ ಅದ್ರ ಬಗ್ಗೆ. ಸಿಂದಗಿಗೆ ಹೋಗಿ ನೀವೇನಾರು ಹೋರಾಟ ಮಾಡಿದ್ರೆ ಸಿಂದಗಿ ಒಳಗೆ ನನಗೆ ಅರೆಸ್ಟ್ ಆಯ್ತು.
ಆ ಮಾಡೋದ್ ನೀವು, ತೋರ್ಸೋದು ಮುಸಲ್ಮಾನರನ್ನ. ಸಿಂದಗಿಯಲ್ಲಿ ಹಾರಿಸಿದ ಜೆಂಡಾ ರಾಮ್ಸೆ ಅಲ್ಲಿ ಅವ್ರೆಲ್ಲರ ಹೆಸರುಗಳಿದಾವೆ, ಎಲ್ಲರ ಹೆಸರುಗಳಿದಾವೆ, ಗೃಹ ಮಂತ್ರಿಗಳ ಹೆಸರುಗಳಿದಾವೆ.
ನಾನು ನಾನು ಜೆ ಡಿ ಎಸ್ ನಲ್ಲಿದ್ದೆ, ಅದನ್ನು ಹೋರಾಟ ಮಾಡಿದವ್ರು ನಾವು.
ಅವ್ರು ಯಾರು ಮಾಡಿದಾರೆ ಗೊತ್ತಾ ನಿಮ್ಗ?
ಎಂ ಬಿ ಪಾಟೀಲ್ರೆ, ನೀವು ಹೋರಾಟ ಮಾಡ್ಲಿಲ್ಲ, ನಾ ಹೋರಾಟ ಮಾಡೀನಿ ಸಿಂದಗಿಯಲ್ಲಿ ಆದ ಘಟನೆಗೆ.
ಅಯ್ಯೋ ಬಿಡಿ, ಯಾರ ಮೇಲೆ ಹೋರಾಟ ಮಾಡಿರಿ ನೀವು?
ನೀವೇನ್ ಮಾಡ್ರಿ? ನೀವೇನ್ ಮಾಡ್ರಿ?
ನೀವೇನ್ ತಿಳ್ಕೊಂಡ್ರಿ? ಇವ್ರು ಮಾಡಿದಾರ, ಒಂದು ಕೋಮ್ನವ್ರು ಮಾಡಿದ ನೀವು ತಿಳ್ಕೊಂಡು ಹೋರಾಟ ಮಾಡಿರಿ.
ನೀವೇನು ಮಾಡಿಲ್ಲ. ನೀವು ಬರೇ ಇವತ್ತಿನ ದಿವಸ ಇವತ್ತಿನ ದಿವಸ ಅನ್ಕೋತ ಭಾಷಣ ಹೊಡೆದ್ರಟ್ಟೆ.
ಸಿಕ್ಕೊಂಡವ್ರು ನಿಮ್ಮವ್ರು,
ನೀವೇನು ಸುಡಗಾಡ ಮಾಡಿಲ್ಲ ಎಂ ಬಿ ಪಾಟೀಲ್ರ.
ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರು ಅವರೆಲ್ಲ.
ನೀವು ಬರೇ ಮಾಡಿದ್ದು ಸಾಬರಿಗೆ ಊಟ ಹಾಕೋದು, ಸಾಬ್ರು ಊಟ ಅಟ್ಟೆ.
ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರು, ಹಿಂದಾಡೆ ಎಕ್ಸ್ಪೋಸ್ ಆಗಿದ್ರಿ ನೀವು ಅಷ್ಟೇ.
ಆಯ್ತು, ನರೇಂದ್ರ ಸ್ವಾಮಿ ಅವರು.